Akashvani.
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ
ವಾತ್ಸಲ್ಯವಾಣಿ ಪ್ರಾಯೋಜಿತ ಸರಣಿ.
ಪ್ರೀತಿಯ ಆಸರೆಗೆ ನೆಮ್ಮದಿಯ ಬದುಕಿಗೆ ಹಾತೊರೆಯುವ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಕೇಳಿ ಸರಣಿ ಕಾರ್ಯಕ್ರಮ ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ
ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ಶ್ರೋತೃಗಳೇ ನಮಸ್ಕಾರ. ವಾತ್ಸಲ್ಯವಾಣಿ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಷನ್ ವಾತ್ಸಲ್ಯ ಅಡಿಯಲ್ಲಿ ಬರುವ ವಿವಿಧ ಯೋಜನೆಗಳ ಬಗ್ಗೆ, ವಿವಿಧ ಸೇವೆಗಳ ಬಗ್ಗೆ ಈ ವಾತ್ಸಲ್ಯವಾಣಿ ಸರಣಿಯಲ್ಲಿ ಮಾಹಿತಿ ಕೊಡ್ತಾ ಬಂದಿದ್ದೀವಿ. ಇವತ್ತು ಅನುಪಾಲನಾ ಸೇವೆಯ ಬಗ್ಗೆ ಮಾಹಿತಿ ಮಾಡಿಕೊಡೋದಕ್ಕೆ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ಯೋಜನಾ ನಿರ್ದೇಶಕರಾದಂತಹ ಹಲೀಮಾ ಕೆ ಅವರು. ನಮಸ್ಕಾರ ಹಲೀಮಾ ಕೆ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಏನಿದು ಅನುಪಾಲನಾ ಸೇವೆ ಅಂತಂದ್ರೆ?
ಬಾಲನ್ಯಾಯ ಕಾಯ್ದೆಯಡಿ ನೋಂದಣಿಯಾದಂತಹ ಮಕ್ಕಳ ಪಾಲನಾ ಸಂಸ್ಥೆಯಲ್ಲಿ ಆಶ್ರಯ ಪಡೆದಿರುವಂತಹ ಮಕ್ಕಳು, ಅವರಿಗೆ ಹದಿನೆಂಟು ವರ್ಷದವರೆಗೂ ಆಶ್ರಯ ಕೊಡ್ತೀವಿ. ಹದಿನೆಂಟು ವರ್ಷ ಆದ ಮೇಲೆ ಏಕಾಏಕಿ ಮಕ್ಕಳನ್ನ ಸಂಸ್ಥೆಯಿಂದ ಬಿಡುಗಡೆ ಮಾಡಿದ್ಮೇಲೆ ಅವರಿಗೆ ಏನು ಗೊತ್ತಿರಲ್ಲ, ಸಮಾಜ ಅಂದ್ರೆ ಏನು ಅಂತ ಗೊತ್ತಿರಲ್ಲ, ಅಥವಾ ಸಮಾಜ ಮುಂದೆ ಏನ್ ಮಾಡಬೇಕು, ಹೆಂಗೆ ಮುಂದೆ ಹೋಗ್ಬೇಕು ಅನ್ನೋ ಅದಕ್ಕೋಸ್ಕರ ಈ ಅನುಪಾಲನಾ ಸೇವೆ ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ಬಾಲನ್ಯಾಯ ಕಾಯ್ದೆ ಅನ್ನುವ ಮಾಡ್ತಾ ಇದ್ವಿ.
ಅಂದ್ರೆ ಹದಿನೆಂಟು ವರ್ಷದ ತನಕ ನೀವು ಆ ಮಕ್ಕಳನ್ನ ನೋಡ್ಕೊಳ್ತೀರಾ?
ಹೌದು.
ಅದಾದ ನಂತರ ಆ ಮಕ್ಕಳಿಗೆ ಮತ್ತಷ್ಟು ನೆರವನ್ನ ಒದಗಿಸೋದಕ್ಕೋಸ್ಕರ ಈ ಅನುಪಾಲನಾ ಸೇವೆಯನ್ನು ನೀವು ಆರಂಭಿಸಿದೀವಿ ಅಂತ ಹೇಳ್ತಾ ಇದ್ದೀರಾ.
ಮುಖ್ಯವಾಗಿ ಹದಿನೆಂಟು ವರ್ಷಕ್ಕೆ ಮಗು ಇದಕ್ಕಂದ್ರೆ ಶಿಕ್ಷಣ ಅಂತೇಳಿ ನಾವು ನೋಡಿದಾಗ ಮಗು ಒಂದು ಪಿ ಯು ಸಿ ಹಂತದವರೆಗೂ ಬಂದಿರಬಹುದು. ಆದ್ರೆ ಅಲ್ಲಿಗೆ ಮಗುವಿನ ಸಂಪೂರ್ಣ ಭವಿಷ್ಯವನ್ನು ರೂಪಿಸುವಂತ ಯಾವುದೋ ಒಂದು ಹೆಜ್ಜೆಗೂ ಮಗು ಇನ್ನೂ ಹೆಜ್ಜೆ ಇಟ್ಟಿರಲ್ಲ. ಸೊ ಮುಂದೆ ಯಾವುದೇ ಅದು ಪ್ರೊಫೆಷನಲ್ ಕೋರ್ಸ್ ಮಾಡ್ತಾ ಇರ್ಬೋದು ಅಥವಾ ಇನ್ಯಾವುದೇ ಕೌಶಲ್ಯ ತರಬೇತಿ ಪಡೆಯೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ಕೂಡ ಹದಿನೆಂಟು ವರ್ಷ ಆದ ಮೇಲೇನೆ ಅದು ಪ್ರಪಂಚನ ನೋಡುವಂಥದ್ದು. ಸೊ ನಾವು ಕೇವಲ ಹದಿನೆಂಟು ವರ್ಷದ ಮಕ್ಕಳು ಆಮೇಲೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಸೊ ಹದಿನೆಂಟು ವರ್ಷದಿಂದ ನಾವು ಅವರಿಗೆ ಮುಖ್ಯವಾಗಿ ಇಪ್ಪತ್ತೊಂದು ವರ್ಷ, ಇನ್ನೂ ಅವಶ್ಯಕತೆ ಇದ್ದಲ್ಲಿ ಇಪ್ಪತ್ಮೂರು ವರ್ಷದವರೆಗೂ ಕೂಡ ನಾವು ಅವರಿಗೆ ಅನುಪಾಲನಾ ಸೇವೆಯನ್ನು ಮಾಡಿ ನಮ್ಮ ಮನೆಯಲ್ಲಿ ಬೆಳೀತಾ ಇರೋ ಮಗು ಯಾವ ರೀತಿ ಸಮಾಜದ ಒಂದು ಮುಖ್ಯವಾಹಿನಿಗೆ ಸೇರ್ಪಡೆ ಆಗುತ್ತೋ ಅದೇ ರೀತಿ ನಮ್ಮ ಪಾಲನಾ ಸಂಸ್ಥೆಯಲ್ಲಿ ಬೆಳೆದ ಮಗು ಕೂಡ ಸಮಾಜದ ಮುಖ್ಯವಾಹಿನಿಗೆ ಸೇರ್ಪಡೆ ಆಗಬೇಕು ಮತ್ತು ತನ್ನ ಸ್ವಂತ ಕಾಲ ಮೇಲೆ ನಿಲ್ಬೇಕು, ಸಮಾಜಕ್ಕೆ ಭಾರ ಆಗಬಾರದು, ಸಮಾಜಕ್ಕೆ ಒಂದು ಕೊಡುಗೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಅನುಪಾಲನಾ ಸೇವೆಯನ್ನು ನಾವು ಪ್ರಾರಂಭ ಮಾಡಿದೀವಿ.
ಎಂತ ಒಳ್ಳೆ ಉದ್ದೇಶದಿಂದ ಆರಂಭ ಮಾಡಿದೀರಾ ಅಂತಂದ್ರೆ ಯೋಜನಾ ನಿರ್ದೇಶಕರೇ, ಬಹಳಷ್ಟು ಜನ ಮಕ್ಕಳು ಪಾಲನಾ ಕೇಂದ್ರಗಳಲ್ಲಿ ನೆರವನ್ನ ತೆಗೆದುಕೊಂಡವರು. ಅವ್ರಿಗೆ ಅಕಸ್ಮಾತ್ ಏನಾದ್ರೂ ಹೊರಗಡೆ ಬಂದ್ರೆ ಮನೆ ಬಿಟ್ಟು ಬಂದ್ಬಿಟ್ವೇನೋ ಅನ್ನೋ ಹಾಗೆ ಅವರು ಒದ್ದಾಡ್ತಾರೆ. ಅಷ್ಟು ಪ್ರೀತಿ ವಾತ್ಸಲ್ಯದಿಂದ ನೀವಲ್ಲಿ ನೋಡ್ಕೊಳ್ತಾ ಇದ್ದೀರಾ.
ಸುಮಾರು ಎಷ್ಟು ಮಕ್ಕಳಿಗೆ ಈ ನಿಮ್ಮ ಅನುಪಾಲನಾ ಸೇವೆ ಪಡೆಯೋದಕ್ಕೆ ಅವಕಾಶ ಇದೆ?
ಸಂಖ್ಯೆ ಅಂತ ಹೇಳಲಿಕ್ಕೆ ಬರಲ್ಲ. ಮುಖ್ಯವಾಗಿ ಹದಿನೆಂಟು ವರ್ಷ ಆಗಿ ಯಾವ ಮಕ್ಕಳು ನಮ್ಮ ಸಂಸ್ಥೆಯಿಂದ ಆಚೆ ಕಡೆ ಬರ್ತಾರೆ ಎಲ್ಲರಿಗೂ ಕೂಡ, ಪಾಲನಾ ಸಂಸ್ಥೆಯಲ್ಲಿರೋ ಮಕ್ಕಳಿಗೆ ಕೆಲವೊಂದ್ಸಲ ಸಿಂಗಲ್ ಪೇರೆಂಟ್ ಆಗಿರ್ಬೋದು, ಕೆಲವೊಂದ್ಸಲ ಯಾರು ಇಲ್ಲದೆ ಇರೋ ಮಕ್ಕಳು, ಅವರಿಗೆ ನಾವು ಇಂಥ ಒಂದು ಸೇವೆಗಳನ್ನ ನಾವು ಅನುಪಾಲನಾ ಸೇವೆಯನ್ನು ಕೊಡ್ತೀವಿ. ಇದರಲ್ಲಿ ಟಾರ್ಗೆಟ್ ಅಂತ ಹೇಳೋ ಹತ್ತು ಮಕ್ಕಳಿಗೆ ಮಾತ್ರ ಕೊಡಬೇಕು, ಇಪ್ಪತ್ತು ಮಕ್ಕಳಿಗೆ ಮಾತ್ರ ಕೊಡಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿ ಖಂಡಿತ ಇಲ್ಲ. ಯಾರಿಗೆಲ್ಲ ಅವಶ್ಯಕತೆ ಇದೆ ಎಲ್ಲ ಮಕ್ಕಳಿಗೂ ಕೂಡ ನಾವು ಈ ಅನುಪಾಲನಾ ಸೇವೆಯನ್ನು ಒದಗಿಸೋಕ್ಕೆ ಸಿದ್ಧರಿದ್ದೀವಿ.
ಈ ಅನುಪಾಲನಾ ಸೇವೆಯನ್ನ ಕೊಡೋದಕ್ಕೆ ಅದಕ್ಕೇನಾದ್ರೂ ಪ್ರತ್ಯೇಕವಾದ ಜಾಗ ಇದೆಯಾ?
ಮುಖ್ಯವಾಗಿ ನಮ್ಮ ಸರ್ಕಾರದ ವತಿಯಿಂದ ಗಂಡು ಮಕ್ಕಳ ಅನುಪಾಲನಾ ಗೃಹ ಅಂತೇಳಿ ಬೆಳಗಾವಿ ಜಿಲ್ಲೆಯಲ್ಲಿ ನಾವು ನಡೆಸ್ತಾ ಇದೀವಿ. ಅದು ಸಂಪೂರ್ಣವಾಗಿ ಸರ್ಕಾರದ ವತಿಯಿಂದನೇ ನಡೀತಾ ಇದೆ. ಅಲ್ಲಿ ಸುಮಾರು ಒಂದು ಇಪ್ಪತ್ತಾರು ಮಕ್ಕಳು ಇವತ್ತು ಆಶ್ರಯ ಪಡೆದಿದ್ದಾರೆ.
ಹಾ
ಇವರು ಬೇರೆ ಬೇರೆ ಕೌಶಲ್ಯ ಟ್ರೈನಿಂಗ್, ಕೆಲವರು ಡಿಗ್ರಿ ಮಾಡ್ತಾ ಇದ್ದಾರೆ, ಕೆಲವರು ಬೇರೆ ಸ್ಕಿಲ್ ಟ್ರೈನಿಂಗ್ ಈ ರೀತಿ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನು ಮುಖ್ಯವಾಗಿ ನಮ್ದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಕರ್ನಾಟಕ ರಾಜ್ಯದ ಆಯವ್ಯಯ ಭಾಷಣದಲ್ಲಿ ರಾಜ್ಯ ಸರ್ಕಾರ ಒಂದು ಹೊಸ ಘೋಷಣೆಯನ್ನು ಮಾಡಿದೆ. ಹೆಣ್ಣು ಮಕ್ಕಳಿಗೋಸ್ಕರ ಆರು ಅನುಪಾಲನಾ ಗೃಹಗಳನ್ನು ಪ್ರಾರಂಭ ಮಾಡ್ತೀವಿ ಅಂತೇಳಿ. ಅಂದ್ರೆ ವಿಭಾಗಕ್ಕೆ ಒಂದು, ಬೆಂಗಳೂರಿಗೆ ಪ್ರತ್ಯೇಕವಾಗಿ, ಅಂದ್ರೆ ದೊಡ್ಡ ಜಿಲ್ಲೆ ಪಾಪ್ಯುಲೇಷನ್ ಜಾಸ್ತಿ ಇರುತ್ತೆ, ಬೆಂಗಳೂರು ವಿಭಾಗಕ್ಕೆ ಎರಡು ಅಂತೇಳಿ ಹೆಣ್ಣು ಮಕ್ಕಳ ಅನುಪಾಲನಾ ಗೃಹವನ್ನು ಪ್ರಾರಂಭ ಮಾಡಲಿಕ್ಕೆ ಅವರು ಅನುಮೋದನೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದರಿಂದಾಗಿ ನಾವು ಇವತ್ತು ಆರು ಹೆಣ್ಣು ಮಕ್ಕಳ ಅನುಪಾಲನಾ ಗೃಹವನ್ನ ಸ್ವಯಂ ಸೇವಾ ಸಂಸ್ಥೆಗಳ ಸಹಕಾರದೊಂದಿಗೆ, ಅಂದ್ರೆ ಸಂಪೂರ್ಣ ಅನುದಾನವನ್ನು ಸರ್ಕಾರವೇ ಕೊಡುತ್ತೆ, ಆದ್ರೆ ಈ ಕಾರ್ಯಕ್ರಮವನ್ನು ಇವತ್ತು ಸ್ವಯಂ ಸೇವಾ ಸಂಸ್ಥೆಗಳವರು ನಡೆಸ್ತಾ ಇದ್ದಾರೆ.
ಖರ್ಚು ವೆಚ್ಚ ಎಲ್ಲ ಸರ್ಕಾರದ್ದೇನೆ.
ಎಲ್ಲ ಸರ್ ಸಂಪೂರ್ಣ ಅನುದಾನ ಸರ್ಕಾರದ್ದೇ. ಸೊ ಮತ್ತೆ ಈ ಮಕ್ಕಳು ಕೂಡ ಅಷ್ಟೇ ನಮ್ಮ ಸರ್ಕಾರಿ ಪಾಲನಾ ಸಂಸ್ಥೆಗಳಿಂದ ಬಿಡುಗಡೆಯಾಗಿ ಹೋಗಿರುವಂತಹ ಹೆಣ್ಣು ಮಕ್ಕಳು, ಹದಿನೆಂಟು ವರ್ಷ ಆದ ಹೆಣ್ಮಕ್ಳು. ಇದರಲ್ಲಿ ಇವತ್ತಿಗೆ ಸುಮಾರು ನೂರ ಹನ್ನೊಂದು ಜನ ಆಶ್ರಯ ಪಡೆದಿದ್ದಾರೆ.
ಎಷ್ಟು ಅನುಪಾಲನಾ ಗೃಹಗಳಿದೆ ಹಾಗಿದ್ರೆ ಹೆಣ್ಣು ಮಕ್ಕಳಿಗೆ?
ಹೆಣ್ಣು ಮಕ್ಕಳಿಗೆ ಆರು,
ಎಲ್ಲೆಲ್ಲಿದೆ? ಬೆಂಗಳೂರಿನಲ್ಲಿ ಎರಡು ಅಂತ ಹೇಳಿದ್ರಿ.
ತುಮಕೂರಲ್ಲಿ ಒಂದು, ಮೈಸೂರಲ್ಲಿ ಒಂದು, ಆಮೇಲೆ ಬೆಳಗಾಮಲ್ಲಿ ಒಂದು.
ಈಗ ಯಾವ್ದಾದ್ರೂ ಒಂದು ಹೆಣ್ಣು ಮಗುವಿಗೆ ನೇರವಾಗಿ ಅನುಪಾಲನಾ ಗೃಹಕ್ಕೆ ಪ್ರವೇಶ ಇಲ್ವೇ?
ಇಲ್ಲ, ನೇರವಾಗಿ ಯಾವುದೇ ಮಗು ಹೋಗ್ಲಿಕ್ಕೆ ಬರೋದಿಲ್ಲ. ನಮ್ಮ ಪಾಲನಾ ಸಂಸ್ಥೆಯಲ್ಲಿ ಆಶ್ರಯ ಪಡೆದು ಪಾಲನಾ ಸಂಸ್ಥೆಯಿಂದ ಬಿಡುಗಡೆಯಾದ ಹೆಣ್ಣು ಮಗು ಅಂದ್ರೆ ಅದು ಮಕ್ಕಳ ಕಲ್ಯಾಣ ಸಮಿತಿ ಮೂಲಕನೇ ಪಾಲನಾ ಸಂಸ್ಥೆಯಿಂದ ಬಿಡುಗಡೆ ಆಗುತ್ತೆ. ಆ ಮಕ್ಕಳ ಕಲ್ಯಾಣ ಸಮಿತಿನ ಆದೇಶ ಕೊಡುತ್ತೆ, ಈ ಮಗುವನ್ನು ಇಂಥ ಒಂದು ಅನುಪಾಲನಾ ಗೃಹಕ್ಕೆ ದಾಖಲಿಸಬಹುದು ಅಂತ. ಯಾಕಂದ್ರೆ ನಮ್ಮಲ್ಲಿ ಒಟ್ಟು ಆರು ಹೆಣ್ಣು ಮಕ್ಕಳಿಗೋಸ್ಕರ ಆರು ಅನುಪಾಲನಾ ಗೃಹ ಇರೋದ್ರಿಂದ ಎಲ್ಲ ಜಿಲ್ಲೆಗಳಲ್ಲೂ ಇಲ್ಲ. ಸೊ ವಿಭಾಗಕ್ಕೆ ಒಂದರಂತ ಇದೆ. ಈಗ ಬೆಂಗಳೂರಲ್ಲಿ ಎರಡು ಇರೋದ್ರಿಂದ ಬೆಂಗಳೂರು ಪಾಲನಾ ಸಂಸ್ಥೆಯಿಂದ ಹೋಗ್ತಾ ಇರೋ ಮಕ್ಕಳು ಬೆಂಗಳೂರಲ್ಲಿ ಎರಡು ಸಂಸ್ಥೆಗಳಿಗೆ ಹೋಗ್ಬೋದು. ಈಗ ಮೈಸೂರಲ್ಲಿ ಇದೆ, ಆದ್ರೆ ಮಂಗಳೂರಲ್ಲಿ ಇಲ್ಲ. ಸೊ ಮಂಗಳೂರಿಂದ ಬಿಡುಗಡೆ ಹೊಂದ್ತಾ ಇರೋ ಮಗುನ ಅವ್ರು ಮೈಸೂರಿಗೆ ಹಾಕ್ಬೋದು ಅಥವಾ ಬೆಂಗಳೂರಿಗೆ ಹಾಕ್ತಾರೆ. ಅವ್ರಿಗೆ ಸಮೀಪದ ಅನುಪಾಲನಾ ಗೃಹ ಎಲ್ಲಿದೆ ಆ ಅನುಪಾಲನಾ ಗೃಹಕ್ಕೆ ಆ ಮಗುವನ್ನು ರೆಫರ್ ಮಾಡ್ಬೋದು.
ಈಗ ನೀವು ಅನುಪಾಲನಾ ಗೃಹದಲ್ಲಿ ಆ ಮಕ್ಕಳನ್ನ ನೋಡ್ಕೊಳ್ತೀರಾ, ಓದಕ್ಕೆ ನೆರವನ್ನು ಕೊಡ್ತೀರಾ. ಆ ಮಗುಗೆ ಖರ್ಚಿಗೆ ಏನಾದ್ರೂ ಬೇಕಾಗುತ್ತೆ, ಬೇರೆ ಇನ್ನೊಂದೇನೋ ಕೋರ್ಸ್ ಮಾಡ್ತೀನಿ ಅಥವಾ ಇನ್ನೇನೋ ಕಲಿತೀನಿ ಅಂತಂದ್ರೆ ಅದಕ್ಕೆ ಅವಾಗ ಹಣದ ಅವಶ್ಯಕತೆ ಇರುತ್ತೆ, ಅದಕ್ಕೇನ್ ಮಾಡ್ತೀರಾ?
ಮುಖ್ಯವಾಗಿ ಈಗ ಅನುಪಾಲನಾ ಗೃಹ ನಾನು ಹೇಳಿದೆ, ಇದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಆದ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಘೋಷಣೆ. ಆದರೆ ಅದಕ್ಕಿಂತ ಮೊದಲು ಕರ್ನಾಟಕ ರಾಜ್ಯ ಸರ್ಕಾರ ಇನ್ನೊಂದು ಘೋಷಣೆಯನ್ನು ಮಾಡಿತ್ತು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ, ಉಪಕಾರ ಅಂತ ಒಂದು ಸ್ಕೀಮ್.
ಹಾ ಹಾ
ಅದು ಯಾವ ರೀತಿ ಅಂತ ಹೇಳಿದ್ರೆ, ಪಾಲನಾ ಸಂಸ್ಥೆಯಿಂದ ಬಿಡುಗಡೆ ಹೊಂದ್ತಾ ಇರೋ ಮಕ್ಕಳಿಗೆ ಆರ್ಥಿಕ ನೆರವು ಅಂದ್ರೆ ಪ್ರತಿ ತಿಂಗಳು ಐದು ಸಾವಿರ ಆ ಮಗುವಿನ ಖಾತೆಗೆ ಜಮೆ ಮಾಡುವಂಥದ್ದು. ಅಂದ್ರೆ ಅದು ಯಾವುದೇ ಹಾಸ್ಟೆಲ್ ಇದ್ದು ಓದ್ಕೋಬಹುದು ಅಥವಾ ಇನ್ನು ಯಾವ್ದಾದ್ರು ಪಿ ಜಿಯಲ್ಲಿ ಏನಾದ್ರೂ ಇದ್ರೆ, ಅಂದ್ರೆ ಅದು ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ನಮ್ಮ ಪಾಲನಾ ಸಂಸ್ಥೆಯಲ್ಲಿರೋ ಮಗು ಅದು ಒಂದು ಎಂಟು ಒಂಬತ್ತು ವರ್ಷಕ್ಕೆ ನಮ್ಮ ಪಾಲನಾ ಸಂಸ್ಥೆಗೆ ಬಂದಿರುತ್ತೆ. ಸೊ ಒಂದ್ಸಲ ಯಾರು ಇಲ್ಲ ಅಂತೇಳಿ ಆದ್ಮೇಲೆ ಅವ್ರು ಹದಿನೆಂಟು ವರ್ಷದವರೆಗೂ ನಮ್ಮಲ್ಲೇ ನಮ್ಮ ಅದೇ ರೀತಿ, ಯಾಕಂದ್ರೆ ಪಾಲನೆ ಮತ್ತು ರಕ್ಷಣೆ ಅವಶ್ಯಕತೆ ಇರುವ ಮಕ್ಕಳ ಜೊತೆನೆ ಅವರು ಹದಿನೆಂಟು ವರ್ಷದವರೆಗೂ ಕಾಲ ಕಳೀತಾರೆ. ಹದಿನೆಂಟು ವರ್ಷ ಆದ ಮೇಲೆ ವಾಪಸ್ಸು ಅವರನ್ನು ನಾವು ಈ ಅನುಪಾಲನಾ ಗೃಹಗಳಿಗೆ ಹಾಕುವ ಬದಲಾಗಿ ಅವರಿಗೆ ಆರ್ಥಿಕ ಸಹಾಯವನ್ನು ನೀಡಿ ಬೇರೆ ಬೇರೆ ರೀತಿಯ ಹಾಸ್ಟೆಲ್ಸ್ಗಳಿದ್ದಾವೆ. ಇವತ್ತು ಬ್ಯಾಕ್ವರ್ಡ್ ಕ್ಲಾಸ್ ಇದ್ದಿದ್ದಾವೆ, S C S T hostels ಇದ್ದಾವೆ, ಅದೇ ರೀತಿ ಅಲ್ಪಸಂಖ್ಯಾತರ ಹಾಸ್ಟೆಲ್, ಸುಮಾರು ಬೇರೆ ಬೇರೆ ಹಾಸ್ಟೆಲ್ಸ್, ಸರ್ಕಾರಿ ಹಾಸ್ಟೆಲ್ಸ್ ಇದ್ದಾವೆ. ಈ ಹಾಸ್ಟೆಲ್ಗಳಿಗೆ ಈ ಮಕ್ಕಳನ್ನ ರೆಫರ್ ಮಾಡಿ ಅವರಿಗೆ ಆರ್ಥಿಕ ಅವ್ರದ್ದು ಏನು ಎಜುಕೇಶನ್ ಕಂಟಿನ್ಯೂ ಮಾಡುತ್ತೆ, ಅವರು ಇನ್ನಿತರ ಖರ್ಚಿಗೋಸ್ಕರ ಆರ್ಥಿಕವಾಗಿ ಅವ್ರ ಐದು ಸಾವಿರ ಮಾಹಯಾನ ಅವರಿಗೆ ಅವರ ಅಕೌಂಟಿಗೆ ಹಾಕೋದಿಕ್ಕೆ ಇದು.
ಅಂದ್ರೆ ಅವ್ರಿಗೆ ಸಂಗೀತದಲ್ಲಿ ಆಸಕ್ತಿ ಇದ್ರೆ ಅದನ್ನ ಬೇಕಾದ್ರೂ ಕಲಿಬಹುದು, ನೃತ್ಯ ಕಲಿಬಹುದು, ಏನಾದ್ರೂ ಕಲಿಬಹುದು.
ಹೌದು ಹೌದು, ಇದು ರಾಜ್ಯ ಸರ್, ಹೌದು, ಎಲ್ಲ ಏನಾದರೂ ಮಾಡ್ಬೋದು.
ಐದು ಸಾವಿರ ಆ ಮಗುವಿನ ಖಾತೆಗೆ ನೀವು ಹಾಕ್ತೀರಾ.
ಐದು ಸಾವಿರ ಆ ಮಗುವಿಗೆ ಖಾತೆಗೆ ಹೋಗುತ್ತೆ. ಒಂದು ವರ್ಷಕ್ಕೆ ಮುಖ್ಯವಾಗಿ ಅರವತ್ತು ಸಾವಿರ ಆ ಮಗುವಿನ ಖಾತೆಗೆ ಹೋಗುತ್ತೆ.
ಇಲ್ಲಿ ಬೇರೆ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಯೋಜನಾ ನಿರ್ದೇಶಕರೇ?
ಈಗ ಅನುಪಾಲನಾ ಸೇವೆಯಲ್ಲಿ ಇದು ಎರಡೇ, ಒಂದು ಉಪಕಾರ ಯೋಜನೆ ಇದೆ. ಅದೇ ರೀತಿ ಅನುಪಾಲನಾ ಸೇವೆ ಅಂತ ಹೇಳಿದ್ರೆ ಅನುಪಾಲನಾ ಗೃಹಗಳ ಮೂಲಕ ಒಂದು ವಸತಿಯುತ ಸೌಲಭ್ಯ ಕೊಡುವಂತ ಎರಡು ಸ್ಕೀಮು. ಅದೇ ರೀತಿ ಇವಾಗ ಇನ್ನೊಂದು ಈ ವರ್ಷದಿಂದ ನಾವೇನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕೆಟಲಿಸ್ಟ್ ಫಾರ್ ಸೋಷಿಯಲ್ ಆಕ್ಷನ್ ಅನ್ನೋ ಒಂದು ಸಂಸ್ಥೆಯೊಂದಿಗೆ, ಅದು ಒಂದು ಎನ್ ಜಿ ಒನೇ, ಆ ಎನ್ ಜಿ ಒ ಜೊತೆ ಒಂದು ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ.
ಹಾ ಹಾ
ಅವರು ಏನು ಅಂತ ಹೇಳಿದ್ರೆ ನಮ್ಮ ಪಾಲನಾ ಸಂಸ್ಥೆಯಲ್ಲಿ ಭೇಟಿ ಕೊಟ್ಟು ಅಲ್ಲಿ ಹದಿನಾರು, ಹದಿನೇಳು ಮತ್ತು ಹದಿನೈದು ಈ ವರ್ಷದ ಮಕ್ಕಳನ್ನ ಅವ್ರ ಜೊತೆ ಆಪ್ತ ಸಮಾಲೋಚನೆ ಮಾಡ್ತಾರೆ. ನಮ್ಮ ಮನೆಯಲ್ಲಿರೋ ಮಕ್ಕಳಿಗೂ ಅಷ್ಟೇ ಎಂಟು ಒಂಬತ್ತನೇ ಕ್ಲಾಸ್ ಅಷ್ಟೊತ್ತಿಗೆ ನಾವು ಅವರಿಗೆ ಕೌನ್ಸಿಲಿಂಗ್ ಹೇಳ್ತೀನಿ, ನೀನ್ ಏನ್ ಮಾಡ್ಬೇಕು ಮುಂದೆ, ಇಂಜಿನಿಯರಿಂಗ್, ಮೆಡಿಕಲ್, ಲಾನ ಏನು ಅಂತೇಳಿ ಅವರಿಗೆ ಒಂಥರ ಕೌನ್ಸಿಲಿಂಗ್ ಕೊಡ್ತಾ ಹೋಗ್.
ಹ್ಮ್
ಸೊ ಆ ಮಕ್ಕಳಿಗೆ ನಿಜವಾಗಿ ಅವರು ಏನು ಅಂತೇಳಿ ಏನು ಒಂದು ಫಿಲ್ಮ್ ನೋಡಿದಾರೆ, ಒಂದು ಡಾಕ್ಟರ್ ಅವ್ರಿಗೆ ಹೀರೋ ಅನ್ಸೋದು, ನಾನು ಅದೇ ರೀತಿ ಆಗ್ಬೇಕು ನೋಡಿದ್ರೆ, ಅಥವಾ ಪೊಲೀಸ್ನ ಪೊಲೀಸ್ ಅದೇ ರೀತಿ ಅಂದ್ರೆ ಅವರಿಗೆ ಏನೋ ಒಂದು ಒಂದು ಫರ್ಮಾದ ಡಿಸಿಷನ್ ತಗೊಳ್ಳುವಂತ ಶಕ್ತಿ ಆ ಏಜಲ್ಲಿ ಇರಲ್ಲ, ಅವರಿಗೆ ಆಪ್ತ ಸಮಾಲೋಚನೆ ಬೇಕು.
ಹಾ ಹೌದು.
ಸೊ ಈ ವರ್ಷದಲ್ಲಿ ನಾವು ಅದನ್ನ ಒಂದು ಎನ್ ಜಿ ಒ ಜೊತೆ ಒಡಂಬಡಿಕೆ ಮಾಡ್ಕೊಂಡು ಅವರು ನಮ್ಮ ಎಲ್ಲಾ ಪಾಲನಾ ಸಂಸ್ಥೆಗಳಿಗೆ ಭೇಟಿ ಕೊಟ್ಟು ಈ ಮಕ್ಕಳನ್ನ ಕೌನ್ಸಿಲಿಂಗ್ ಮಾಡಿ ಅವ್ರಿಗೆ ಏನೆಲ್ಲ ಆಸಕ್ತಿ ಇದೆ, ಈಗ ಎಜುಕೇಶನ್ ಕಂಟಿನ್ಯೂ ಮಾಡ್ತಾ ಇರೋ ಎಜುಕೇಶನ್ ಹೋಗ್ತಾರೆ, ಕೆಲವರು ನಮ್ಮಲ್ಲಿ ಡ್ರಾಪ್ ಔಟ್ ಮಕ್ಕಳು ನಮ್ಮಲ್ಲಿ ಬರ್ತಾರೆ.
ಹಾ ಹಾ
ಆ ಮಕ್ಕಳಿಗೆ ಯಾವ್ದು ಮಾಡ್ಬೋದು, ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ಬೋದಾ, ಬ್ಯೂಟಿಷಿಯನ್ ಮಾಡ್ಬೋದಾ, ಅಥವಾ ಇನ್ಯಾರಾದ್ರೂ ಮೆಕ್ಯಾನಿಕ್ ರಿಪೇರ್ ಕೆಲಸ ಏನಾದ್ರು ಮಾಡ್ಬೋದು, ಇಂಥ ಕೌನ್ಸಿಲಿಂಗ್ ಅನ್ನು ಮಾಡಿಸಿ ಅವ್ರನ್ನ ಅಂತ ಕೋರ್ಸ್ಗಳಿಗೆ ಅವರನ್ನ ಸೇರ್ಪಡಿಸುವಂತ ಒಂದು ಪ್ರಕ್ರಿಯೆಯನ್ನು ಇವಾಗ ನಡೀತಾ ಇದೆ. ಸುಮಾರು ಮಕ್ಕಳು ಹೋಟೆಲ್ ಮ್ಯಾನೇಜ್ಮೆಂಟ್ ಸೇರಿದ್ರು, ಸುಮಾರು ಮಕ್ಕಳು ಬ್ಯೂಟಿಷಿಯನ್ ಕೋರ್ಸಿಗೆ ಸೇರಿದ್ರು, ಕೆಲವರು ಮೆಕ್ಯಾನಿಕಲ್ ರಿಪೇರ್ ಕೋರ್ಸಿಗೆ ಸೇರಿದ್ದಾರೆ. ಆಯಾ ಜಿಲ್ಲೆಯಲ್ಲೇ ನಡೀತಾ ಇದೆ ಅವರ.
ಒಟ್ಟಿನಲ್ಲಿ ಆ ಮಕ್ಕಳು ಅವ್ರ ಕಾಲ್ ಮೇಲೆ ನಿಂತ್ಕೊಳ್ಳೋದಕ್ಕೆ ಏನೇನು ಸಹಾಯ ಬೇಕೋ ಎಲ್ಲವನ್ನು ಕೂಡ ನೀವು ಮಾಡ್ತಾ ಇದ್ದೀರಾ.
ಎಸ್, ಹೌದು, ಎಲ್ಲ ಹೌದು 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 ಹೌದು.
ಹಾಗಿದ್ರೆ ಇದುವರೆಗೂ ನಿಮ್ಮ ಈ ಅನುಪಾಲನಾ ಗೃಹಗಳಲ್ಲಿ ಒಟ್ಟು ಅಂದಾಜು ಎಷ್ಟು ಮಕ್ಕಳು ಇರಬಹುದು?
ಗಂಡು ಮಕ್ಕಳು ಇಪ್ಪತ್ತಾರು ಜನ, ಅದೇ ರೀತಿ ಹೆಣ್ಣು ಮಕ್ಕಳು ತೊಂಬತ್ತೈದು ಜನ ಹೆಣ್ಣು ಮಕ್ಕಳಿದ್ದಾರೆ.
ಅಂದ್ರೆ ಒಂದು ಅನುಪಾಲನಾ ಗೃಹದಲ್ಲಿ ಇಪ್ಪತ್ತೈದು ಮಕ್ಕಳಿಗೆ ಅವಕಾಶ ಇದೆ.
ಇಪ್ ಒಂದು ಮಕ್ಕಳ ಹೆಣ್ಣು ಮಕ್ಕಳ ಅನು ಆರು ಅನುಪಾಲನಾ ಗೃಹದ ಇಪ್ಪತ್ತೈದು ಕೆಪಾಸಿಟಿ ಇದೆ, ಗಂಡು ಮಕ್ಕಳದ್ದು ಐವತ್ತು ಕೆಪಾಸಿಟಿ ಇದೆ. ಅದರಲ್ಲಿ ಇವತ್ತು ಇಪ್ಪತ್ತಾರು ಜನ ಇದ್ದಾರೆ.
ಈಗ ನಿಮ್ಮ ಅನುಪಾಲನಾ ಗೃಹದಲ್ಲಿ ಇದ್ದು ಎಲ್ಲ ಪ್ರಯೋಜನವನ್ನು ಪಡ್ಕೊಂಡು ಎಷ್ಟು ಜನ ಇದುವರೆಗೂ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡಿದ್ದಾರೆ?
ಕಳೆದ ವರ್ಷ ಅಷ್ಟೇ ಪ್ರಾರಂಭವಾದ ಒಂದು ಯೋಜನೆ ಇದು ಅನುಪಾಲನಾ ಗೃಹ, ಈಗ ಎರಡನೇ ವರ್ಷದಲ್ಲಿ ಇದ್ದಾರೆ. ಆದರೆ ಗಂಡು ಮಕ್ಕಳ ಅನುಪಾಲನಾ ಗೃಹ ಅದು ತುಂಬಾ ತುಂಬಾ ವರ್ಷದಿಂದ ನಡೀತಾ ಇದೆ. ಅಲ್ಲಿಂದ ಹೋದವರು ಬೇರೆ ಬೇರೆ ಕೋರ್ಸುಗಳಿಗೆ ಸೇರಿ ಅವರ ಡಿಗ್ರಿ ಮುಗಿಸಿ ಬೇರೆ ಬೇರೆ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಪಾಲನಾ ಸಂಸ್ಥೆಯಿಂದ ಬಿಡುಗಡೆ ಹೊಂದಿದ ಮಕ್ಕಳು, ಅವರಿಗೆ ನಾನು ಹೇಳಿದ ಈಗ ಕೇವಲ ನಮ್ಮ ಅನುಪಾಲನಾ ಗೃಹಕ್ಕೆ ಬರಬೇಕಾಗಿಲ್ಲ ಅವರು. ಅವರಿಗೆ ನಾವು ಉಪಕಾರ ಯೋಜನೆಯಲ್ಲೂ ಬೆಂಬಲ ಕೊಡ್ತೀವಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಸ್ಕೀಮ್ಗಳಲ್ಲಿ ಅಥವಾ ಬೇರೆ ಇಲಾಖೆಯ ಸ್ಕೀಮ್ಗಳ ಜೊತೆ ಮರ್ಜ್ ಮಾಡಿ ಅವರಿಗೆ ಬೇಕಾದ ಆರ್ಥಿಕ ಬೆಂಬಲವನ್ನು, ಅವರಿಗೆ ಬೇಕಾದ ಕೌಶಲ್ಯ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಸೊ ಈ ರೀತಿಯಾಗಿ ನಮ್ಮ ಪಾಲನಾ ಸಂಸ್ಥೆಯಿಂದ ಬಿಡುಗಡೆಯಾದ ಮಕ್ಕಳು ಕೆಲವರು ಆರ್ಮಿಯಲ್ಲಿದ್ದಾರೆ, ಕೆಲವರು ನೇವಿಯಲ್ಲಿದ್ದಾರೆ, ಅಡ್ವೊಕೇಟ್ಸ್ ಆಗಿದ್ದಾರೆ, ಪೊಲೀಸ್ ಆಗಿದ್ದಾರೆ, ಸ್ಕೂಲ್ ಟೀಚರ್ಸ್ ಆಗಿದ್ದಾರೆ.
ಹ್ಮ್
ಇಂಥ ಅಂದ್ರೆ ಅವರು ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋದನ್ನು ತೋರಿಸಿದ್ದಾರೆ.
ಈಗ ಅವ್ರದ್ದೊಂದು ಸಕ್ಸಸ್ ಸ್ಟೋರಿನ ನಾವು ಒಂದು ಪುಸ್ತಕ ರೂಪದಲ್ಲಿ ತರಬೇಕು ಅಂತೇಳಿ ಕೂಡ ನಾವು ಈಗ ಯೋಜನೆ ರೂಪಿಸ್ತಾ ಇದ್ದೀವಿ.
ಬಹಳ ಸಂತೋಷ. ಅದು ಬಹುಶಃ ನಿಮ್ಮ ಪಾಲನಾ ಕೇಂದ್ರದಲ್ಲಿರುವ ಬೇರೆಯವರಿಗೆ ಒಂದು ಸ್ಫೂರ್ತಿ ಆಗಬಹುದು.
ಹೌದು
ಅದನ್ನೇನು ಪುಸ್ತಕ ರೂಪದಲ್ಲಿ ಮಾಡ್ತೀರಾ ಅಥವಾ ವಿಡಿಯೋ ತರ ಏನಾದರೂ ಮಾಡ್ತಾ ಇದ್ದೀರಾ?
ಹೌದು, ಇಲ್ಲ ಇಲ್ಲ ಪುಸ್ತಕದ ರೂಪದಲ್ಲಿ ಮಾಡ್ತಾ ಇದ್ದೀವಿ. ಆ ಮಕ್ಕಳ ಸ್ಟೋರಿನ ಈಗಾಗಲೇ ಒಂದು ಹಂತದ ಕತೆಗಳನ್ನು ಬರೆದಾಗಿದೆ. ಈಗ ಒಬ್ರು ಕತೆಗಳನ್ನು ಬರಿತಾ ಇರುವಂತಹ ಒಬ್ರು ಬರಹಗಾರರಿಗೆ ಅದನ್ನು ಕತೆ ರೂಪದಲ್ಲಿ ತರೋದಕ್ಕೆ ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರು ಮಾಡಿದ್ಮೇಲೆ ಪುಸ್ತಕ ರೂಪದಲ್ಲಿ ಹೊರತರ್ತೀವಿ ಅದನ್ನು.
ಹ್ಮ್ ಅಂದ್ರೆ ಆ ಮಗು ನಿಮ್ಮ ಬಾಲ ಮಂದಿರಕ್ಕೆ ಬಂದ ಕ್ಷಣದಿಂದ ಕೊನೆಯ ಹಂತದವರೆಗೂ ಸಂಪೂರ್ಣ ವಿವರ ಆ ಒಂದು ಪುಸ್ತಕದಲ್ಲಿ ಸಿಗುತ್ತೆ ಅಂತ ಹೇಳ್ತೀರಾ ನೀವು.
ಹೌದು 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 ಹೌದು
ಈಗ ನಿಮ್ಮ ಅನುಪಾಲನಾ ಕೇಂದ್ರದಲ್ಲಿ ಸಹಾಯವನ್ನ ಪಡ್ಕೊಂಡು ಅವ್ರ ಕಾಲ್ ಮೇಲೆ ಅವ್ರು ನಿಂತಿದ್ದಾರೆ ಅಂತ ನಿಮ್ಗೆ ಒಂದಿಷ್ಟು ಮಾಹಿತಿ ಇರುತ್ತೆ.
ಹೌದು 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 ಹೌದು
ಅವರನ್ನ ಮತ್ತೆ ನಿಮ್ಮ ಕೇಂದ್ರಕ್ಕೆ ಕರೆಸಿ ಮಾತನಾಡಿಸಿ ಬೇರೆ ಇರುವಂತಹ ಮಕ್ಕಳಿಗೆ ಒಂದು ಸ್ಫೂರ್ತಿದಾಯಕ ಮಾತಾಡುವಂತಹ ಏನಾದ್ರೂ ಕೆಲಸ ನಡೀತಾ ಇದೆಯಾ ಯೋಜನಾ ನಿರ್ದೇಶಕರೇ?
ನಡಿ ನಡೀತಾ ಇದೆ. ಅಂದ್ರೆ ಅದು ಇದು ಆಕ್ಚುಲಿ ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇರುತ್ತೆ. ಯಾಕಂದ್ರೆ ನಮ್ಮ ಪಾಲನಾ ಸಂಸ್ಥೆ ಎಲ್ಲ ಜಿಲ್ಲೆಗಳಲ್ಲಿ ಇದೆ. ಆ ಜಿಲ್ಲೆಗಳ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಅವರು ಈ ಕೇವಲ ನಮ್ಮ ಸಂಸ್ಥೆಯಿಂದ ಬಿಡುಗಡೆ ಹೊಂದಿದ ಮಕ್ಕಳು ಮಾತ್ರ ಅಲ್ಲ, ಕೆಲವೊಂದ್ಸಲ ಆ ಜಿಲ್ಲೆಗಳಲ್ಲಿ ಅನಾಥ ಮಕ್ಕಳು ಬೇರೆ ಬೇರೆ ಹುದ್ದೆಯನ್ನು ಅಲಂಕರಿಸಿದವರು ಇದ್ದಾರೆ. ಕೆಲವರು ಜಿಲ್ಲಾಧಿಕಾರಿಗಳು ಒಂದು ನಮ್ಮ ಮಕ್ಕಳ ಹತ್ರ ಮಾತಾಡೋದು, ಯಾಕಂದ್ರೆ ಅವರು ಕೂಡ ಇಂಥದೇ ಬ್ಯಾಕ್ ಗ್ರೌಂಡ್ ಇಂದ ಬಂತ ತುಂಬಾ ಪೊಲೀಸ್ ಆಫೀಸರ್ಸ್ ಇದ್ದಾರೆ, ಟೀಚರ್ಸ್ ಇದ್ದಾರೆ, ಬೇರೆ ಬೇರೆ ಇಲಾಖಾ ಅಧಿಕಾರಿಗಳು ಕೂಡ ಬಂದು ನಮ್ಮ ಮಕ್ಕಳ ಹತ್ರ ಮಾತಾಡಿ ಅವರನ್ನ ಮೋಟಿವೇಶನ್ ಮಾಡುವಂತ ಕ್ಲಾಸು ಎಲ್ಲ ನಮ್ಮ ಮಕ್ಕಳ ಪಾಲನಾ ಸಂಸ್ಥೆಗಳಲ್ಲಿ ನಡೀತಾ ಇದೆ.
ಆಗ್ಲೇ ಹೇಳ್ತಾ ಇದ್ರಿ, ಈ ತರ ಅನುಪಾಲನಾ ಗೃಹಗಳು ಹೆಣ್ಣು ಮಕ್ಕಳಿಗೆ ನಡೆಸ್ತಾ ಇರೋದು ಒಂದು ಎನ್ ಜಿ ಒ, ಅದು ಸರ್ಕಾರದ ನೆರವಿನಿಂದ ಮಾಡ್ತಾ ಇದೆ ಅಂತ. ಈಗ ಬೇರೆ ಯಾವ್ದಾದ್ರು ಎನ್ ಜಿ ಒಗಳು ನಾವು ಕೂಡ ಅನುಪಾಲನಾ ಗೃಹವನ್ನ ಪ್ರಾರಂಭ ಮಾಡ್ತೀವಿ ಅಂತ ಮುಂದೆ ಬಂದ್ರೆ ಅದಕ್ಕೇನಾದ್ರೂ ಅವಕಾಶ ಇದೆಯಾ?
ನಮ್ಮದು ಬಜೆಟ್ ಅನೌನ್ಸ್ಮೆಂಟಿಂದಾಗಿ ಪ್ರಾರಂಭವಾದಂತಹ ಒಂದು ಯೋಜನೆ ಇದು ಅನುಪಾಲನಾ ಗೃಹ ಅನ್ನೋದು. ಆ ವರ್ಷದಲ್ಲಿ ನಮಗೆ ಆರು ಅನುಪಾಲನಾ ಗೃಹಗಳನ್ನು ಪ್ರಾರಂಭ ಮಾಡೋದಕ್ಕೆ ಮಾತ್ರ ಸರ್ಕಾರ ಅನುಮತಿ ಕೊಟ್ಟಿದೆ. ಸೊ ಇನ್ನು ಹೆಚ್ಚುವರಿ ಅನುಪಾಲನಾ ಗೃಹ ಪ್ರಾರಂಭ ಮಾಡಬೇಕನ್ನೋ ಉದ್ದೇಶ ಪ್ರಸ್ತುತ ನಮ್ಮ ಇಲಾಖೆಗಿಲ್ಲ. ಯಾಕೆಂತ ಹೇಳಿದ್ರೆ ಆವಾಗಲೇ ನಾನು ಹೇಳಿದೆ, ನಮ್ಮ ಮಕ್ಕಳನ್ನ ಸಮಾಜದ ಮುಖ್ಯವಾಹಿನಿಗೆ ಸೇರ್ಪಡೆಗೊಳಿಸುವುದು ನಮ್ಮ ಮುಖ್ಯ ಉದ್ದೇಶ. ಹಂಗಿದ್ದಾಗ ನಮ್ಮ ಮಕ್ಕಳು ಹೆಂಗಿದ್ರು ಹದಿನೆಂಟು ವರ್ಷದವರೆಗೂ ನಮ್ಮ ಪಾಲನಾ ಸಂಸ್ಥೆಯಲ್ಲಿ ಬೆಳೆದು ಹದಿನೆಂಟು ವರ್ಷ ಆದ ಮೇಲೂ ಹೇಗೇನು ಪುನಃ ನಮ್ಮ ಸರ್ಕಾರಿ ಸಂಸ್ಥೆಯಲ್ಲಿ ಬೆಳೆದ್ರೆ ಅವರ ಸಂಪೂರ್ಣ ಅಭಿವೃದ್ಧಿಗೆ ಅದೊಂಥರ ಒಳ್ಳೇದಲ್ಲ ಅಂತ ಹೇಳಿ ನಮ್ಮ ಅಭಿಪ್ರಾಯ. ಅದಕ್ಕೋಸ್ಕರ ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ಸೇರ್ಪಡಿಸಬೇಕು ಅಂದ್ರೆ ಬೇರೆ ಮಕ್ಕಳ ಜೊತೆ, ಬೇರೆ ಬೇರೆ ವಿಭಾಗಗಳಿಂದ ಮಕ್ಕಳ ಜೊತೆ ಆ ಮಕ್ಕಳು ಬೆರಿಬೇಕು.
ಹ್ಮ್ ಹ್ಮ್
ಅದಕ್ಕೆ ಬೇರೆ ಬೇರೆ ರೀತಿಯ ಹಾಸ್ಟೆಲ್ಸ್ ಆಗಿರ್ಬೋದು ಅಥವಾ ಪಿ ಜಿ ಆಗಿರ್ಬೋದು, ಅಂತಹ ಒಂದು ವ್ಯವಸ್ಥೆಯಲ್ಲಿ ಇದ್ದುಕೊಂಡು ಆ ಮಕ್ಕಳ ಜೊತೆ ನಮ್ಮ ಪಾಲನಾ ಸಂಸ್ಥೆಯಿಂದ ಬಿಡುಗಡೆ ಹೊಂದಿದ ಮಕ್ಕಳು ಬೆಳೆದಲ್ಲಿ ಸೊ ಅವರು ಯಾರಿಗೂ ಕಡಿಮೆ ಇಲ್ಲ ಅನ್ನೋದ್ರ ಖಂಡಿತ ತೋರಿಸ್ತಾರೆ ಅವರು. ಅದಕ್ಕೆ ಸರ್ಕಾರ ಅವರಿಗೆ ಆರ್ಥಿಕ ಸಹಾಯ ಮಾಡ್ಲಿಕ್ಕೆ ಸರ್ಕಾರ ಸಿದ್ಧ. ಐದು ಮಕ್ಕಳು ಈಗಾಗಲೇ ಹೋಟೆಲ್ ಮ್ಯಾನೇಜ್ಮೆಂಟ್ ಮೂರು ವರ್ಷದ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಅನ್ನು ಇಲ್ಲೇ ನಮ್ಮ ಬ್ಯಾಂಗ್ಳೂರಲ್ಲಿ ಮಾಡ್ತಾ ಇದ್ದಾರೆ. ಧಾರವಾಡದ ಮಕ್ಕಳಿದ್ದಾರೆ, ಬೆಂಗಳೂರು ಮಕ್ಕಳಿದ್ದಾರೆ. ಇದು ನಮ್ಮ ಸರ್ಕಾರದ ಸಿ ಎಸ್ ಆರ್ ಫಂಡ್ ಅಲ್ಲಿ ಇದನ್ನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆದ್ರೆ ಈ ವರ್ಷದಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ನಮಗೆ ಅದಕ್ಕೋಸ್ಕರ ಒಬ್ಬರು ಎನ್ ಜಿ ಒದವರು ಮುಂದಕ್ಕೆ ಬಂದ್ಬಿಟ್ಟು ಅಟ್ಲೀಸ್ಟ್ ಫಾರ್ ಸೋಷಿಯಲ್ ಆಕ್ಷನ್ ಅಂತ ಹೇಳಿ ಬಂದ್ಬಿಟ್ಟು ಅವರೇ ಸಂಪೂರ್ಣವಾಗಿ ಅವರದೇ ಅನುದಾನದಿಂದ ಆ ಮಕ್ಕಳಿಗೆ ಯಾವ ಫೀಲ್ಡ್ ಅಲ್ಲಿ ಆಸಕ್ತಿ ಇದೆ ಆ ಕೋರ್ಸ್ಗಳಿಗೆ ಅಡ್ಮಿಷನ್ ಮಾಡುವಂತ ಪ್ರಕ್ರಿಯೆಯನ್ನು ಅದು ನಡೀತಾ ಇದೆ. ಕಳೆದ ವರ್ಷ ಮಾತ್ರ ನಾವು ಐದು ಮಕ್ಕಳನ್ನು ಅವರ ಆಸಕ್ತಿ ತೋರಿಸಿದ್ರು ಅಂತೇಳಿ ಸಿ ಎಸ್ ಆರ್ ಫಂಡ್ ಅಲ್ಲಿ ಅವರನ್ನು ಎಕೋ ಅನ್ನೋ ಸಂಸ್ಥೆಯಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸಿಗೆ ಸೇರಿಸಿದ್ವಿ. ಅದೇ ರೀತಿ ಈ ವರ್ಷ ಇನ್ನೂರ ಹದಿನೇಳು ಮಕ್ಕಳು ಈ ಉಪಕಾರ ಯೋಜನೆಯಲ್ಲಿ ಆರ್ಥಿಕ ಸಹಾಯವನ್ನು ಪಡೆದುಕೊಂಡು ಅವರು ಬೇರೆ ಬೇರೆ ಹಾಸ್ಟೆಲ್ಸ್ ಗಳಲ್ಲಿ ಇದ್ದು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಂಜಿನಿಯರಿಂಗ್ ಓದ್ತಾ ಇರೋ ಮಕ್ಕಳಿದ್ದಾರೆ, ಲಾ ಓದ್ತಾ ಇರೋ ಮಕ್ಕಳಿದ್ದಾರೆ, ಎಲ್ಲರೂ ಕೂಡ ಅಂದ್ರೆ ಬೇರೆ ಬೇರೆ ಆ ಸಂತ್ರಸ್ತ ಮಕ್ಕಳು ಇವಾಗ ತಮ್ಮ ಮನಸ್ಸಿಲ್ಲದ ಎಲ್ಲ ಆಘಾತವನ್ನು ಮರೆತು ತನ್ನ ಸ್ವಂತ ಕಾಲ ಮೇಲೆ ನಿಲ್ಬೇಕು ಅಂತ ಹೇಳೋ ಉದ್ದೇಶದಿಂದ ಒಂದು ಪ್ರೊಫೆಷನಲ್ ಕೋರ್ಸ್ಗೆ ಸೇರಿದ್ದಾರೆ ಅಂತ ಹೇಳಿದ್ರೆ ಅವರು ಏನು ಅಂತೇಳಿ ತಮ್ಮ ಮೇಲೆ ಏನೇ ಆಗಿರಲಿ ಬಾಲ್ಯದಲ್ಲಿ ಮಾಡಿದ ಏನು ಛಲ ಇದೆಯೋ ಅದನ್ನು ಮುಂದುವರಿಸ್ತಾ ಇದ್ದಾರೆ.
ಇಂತಹ ಮಕ್ಕಳನ್ನೆಲ್ಲ ನೋಡಿದಾಗ ಯೋಜನಾ ನಿರ್ದೇಶಕರೇ ಹೇಗನ್ಸುತ್ತೆ ನಿಮ್ಮ ಮನಸ್ಸಿಗೆ?
ನಿಜ ಸಂತೋಷ ಅನ್ಸುತ್ತೆ. ಯಾಕಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅನ್ನೋದು ಒಂದು ಹೆಮ್ಮೆ ನನಗೆ. ನಿಜವಾಗಿ ಎಲ್ರಿಗೂ ಇಂಥ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೊಂದು ಉತ್ಸಾಹ ಇರಲ್ಲ. ಕೆಲವೊಂದ್ಸಲ ಈ ಮಕ್ಕಳ ಮೇಲೆ ನಡೀತಿರೋ ದೌರ್ಜನ್ಯನ ನೋಡಿದಾಗ ಮನಸ್ಸಿಗೆ ಕೆಲವೊಂದ್ಸಲ ಆಘಾತ ಆಗುತ್ತೆ. ಆದ್ರೆ ಈ ಮಕ್ಕಳನ್ನ ರಕ್ಷಿಸಿ ಅಥವಾ ಅವರಿಗೆ ಬೇಕಾದ ಸೇವೆಯನ್ನು ಕೊಟ್ಟು ಅವರು ಒಂದು ತನ್ನ ಕಾಲ ಮೇಲೆ ತಾನು ನಿಂತಾಗ ನಾವು ಮಾಡಿದ ಕೆಲಸ ಸಾರ್ಥಕ ಮತ್ತು ನಾವು ಈ ಒಂದು ಕ್ಷೇತ್ರದಲ್ಲಿ ನಮ್ಗೊಂದು ಅವಕಾಶ ಸಿಕ್ಕಿದೆಯಲ್ಲ ಅಂತ ಹೇಳಿ ಒಂದು ಹೆಮ್ಮೆನೂ ಅನ್ಸುತ್ತೆ.
ಆ ಸಾರ್ಥಕ ಭಾವ ನಿಮ್ಮ ಮುಖದಲ್ಲಿ ಎದ್ದು ಕಾಣಿಸ್ತಾ ಇದೆ ಹಲೀಮಾ ಅವರೇ.
Thank you.
ನಿಮ್ಮ ಮಾತನ್ನ ಕೇಳಿ ನಮಗೂ ಕೂಡ ಬಹಳ ಸಂತೋಷ ಆಗ್ತದೆ. ಆ ವಾತ್ಸಲ್ಯ ಭರಿತ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ. ವಾತ್ಸಲ್ಯ ಮಿಷನ್ ಇದೇ ರೀತಿ ಇನ್ನೂ ಸಾಕಷ್ಟು ಮಕ್ಕಳಿಗೆ ನೆರವನ್ನ ನೀಡಲಿ, ಎಲ್ಲ ಮಕ್ಕಳು ನಮ್ಮ ಮುಖ್ಯ ವಾಹಿನಿಗೆ ಬರಲಿ ಅಂತ ನಾವು ಕೂಡ ಹಾರೈಸ್ತೇವೆ. ಸಾಕಷ್ಟು ಮಾಹಿತಿಯನ್ನ ಅನುಪಾಲನಾ ಸೇವೆ, ಅನುಪಾಲನಾ ಗೃಹಗಳ ಬಗ್ಗೆ ಮಾಡಿಕೊಟ್ಟಿದ್ದೀರಾ. ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಈ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಾಟ್ಸ್ಆಪ್ ಮೂಲಕ ತಿಳಿಸಲು ಮೊಬೈಲ್ ಸಂಖ್ಯೆ double nine eight six one eight one seven zero seven ಒಂಬತ್ತು ಒಂಬತ್ತು ಎಂಟು ಆರು ಒಂದು ಎಂಟು ಒಂದು ಏಳು ಸೊನ್ನೆ ಏಳು ಈ ಸಂಖ್ಯೆಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ಸರಣಿಯಲ್ಲಿ ಭಾಗವಹಿಸಿದ್ದವರು ಹಲೀಮಾ, ಯೋಜನಾ ನಿರ್ದೇಶಕರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ. ಇವರೊಂದಿಗೆ ಎಂಎಸ್ ಅನುಪಮಾ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ನಮ್ಮ ವಾತ್ಸಲ್ಯವಾಣಿ.